ಪ್ರೀತಿಯ ಓದುಗ ಬಂಧುಗಳಿಗೆ ಈ ನಿಮ್ಮ ಶಿಲ್ಪ ಎಂ ಶಿವಪಾರು ಮಾಡುವ ನಮಸ್ಕಾರಗಳು. ಕಲ್ಯಾಣ ಪ್ರೇಮ ಕಲ್ಯಾಣ ಭಾಗ 2, 18ನೇ ಸಂಚಿಕೆ. ಆದಿ ಬೈರರ ಜೊತೆ ಹೋಗಿ ಕಾಲೇಜ್ ಅಡ್ಮಿಷನ್ ಮಾಡಿಸಿ ಹೊರಬಂದಾಗ ಅರುಣ ಕಂಡಿದ್ದಳು. ಅವನಿ ಬೈರರ ಪರಿಚಯ ಇದ್ದ ಕಾರಣ ಅವರತ್ತ ಓಡಿ ಬಂದವಳು ಹಾಯ್ ಅವನಿ, ಬೈರಪ್ಪಾಜಿ ನೀವೇನಿಲ್ಲಿ ಎಂದಳು ಅವನಿ ಕೈ ಹಿಡಿದು. ಇನ್ಮ್ಯಾಕ ನನ್ ಕೂಸು ಇಲ್ಲೇ ಓದ್ತಾಳ ಜೊತ್ಯಾಗಿರು ಕೂಸೇ ಎನ್ನಲು ಹೈ ಅವನಿ ಇನ್ಮೇಲೆ ನನ್ ಕ್ಲಾಸೇನಾ ಸೂಪರ್ ಎಂದು ಅಪ್ಪಿಕೊಂಡಳು. ನಾಳೆಯಿಂದ ಬತ್ತಾಳಕವ್ವ ಈಗ ಹೊಯ್ತೀವಿ ಎಂದವರು ಆದಿಯತ್ತ ತಿರುಗಿ ಆದಿ ಬರವಪ್ಪ ಎನ್ನಲು ಸರಿ ಮಾವಯ್ಯ ಎಂದ. ಅವನಿ ಆದಿಗೆ ಮುಗುಳು ನಗೆ ಬೀರಿ ಹೋದಳು. ಮೌನ ಗೌರಿ ಅವಳು. ಮೇಷ್ಟ್ರು ಮುಖ ನೋಡಿ ಏನೂ ಹೇಳದೆ ಹೋಗುವವಳು ಗೊಣಗೊಣ ಮಾಡಿಕೊಂಡೇ ಹೋದಳು. ಅದು ತಿಳಿದು ನಕ್ಕು ಸರಿದು ಹೋದ ಆದಿ. ಆದಿ ಸರ್ ಜೊತೆ ಏನ್ ಮಾತಾಡ್ತಾ ಇದ್ದೆ? ನಿನಗೆ ಅವರು ಪರಿಚಯವಾ? ಆ ಹುಡುಗಿ ಯಾರು? ಆದಿ ಸರ್ ಪರಿಚಯದ ಹುಡುಗೀನಾ? ಏನಾಗ್ಬೇಕು ಅವರಿಗೆ ಎಂದು ಸಾಲು ಸಾಲು ಪ್ರಶ್ನೆಗಳು ಗೆಳತಿಯರಿಂದ ಕೇಳಿ ಕಿವಿ ಮುಚ್ಚಿಕೊಂಡವಳು. ಸುಮ್ನಿರ್ರೇ ಮಾರಾಯ್ತಿರೇ, ಆ ಸರ್ ಅಲ್ಲ, ಆ ಹುಡುಗಿ ನನ್ನ ಫ್ರೆಂಡ್, ಅವರಪ್ಪ ಕೂಡ ಪರಿಚಯ, ಮಾತಾಡಿಸಿ ಬಂದೆ, ಇನ್ಮೇಲೆ ಇದೇ ಕಾಲೇಜ್ ಬರ್ತಾಳಂತೆ, ಅದನ್ನೇ ಮಾತಾಡ್ತಾ ಇದ್ದದ್ದು, ನಿಮ್ಮ ಸರ್ ಬಗ್ಗೆ ಅವರನ್ನೇ ಹೋಗಿ ಕೇಳಿ ಎಂದು ದುಸುದುಸು ನುಡಿದು ಅಲ್ಲಿಂದ ವೇಗವಾಗಿ ಹೊರಟವಳು ಹೊರಬಂದ ಆದಿಗೆ ಗುದ್ದಿದ್ದಳು. ಸುತ್ತಲೂ ಹುಡುಗಿಯರ ಗುಂಪು ಕಂಡವ ಕಣ್ಣು ನೆತ್ತಿ ಮೇಲೆ ಇಟ್ಟು ಓಡಾಡ್ತೀರಾ, ನೋಡ್ಕೊಂಡು ಓಡಾಡಿ, ಇದು ಕಾಲೇಜ್ ನೆನಪಿರಲಿ ಎಂದು ಗದರಿ ಹೋದವನ ನೋಡಿ ನೆಲಕ್ಕೆ ಕಾಲಪ್ಪಳಿಸಿ ಉರಿಸಿಂಗ ಮೇಷ್ಟ್ರು ಎಂದು ಹೋದಳು. ಹೆಜ್ಜೆ ಮುಂದಿಟ್ಟು ಹೋದವ ಗಲ್ಲ ತೀಡಿಕೊಂಡ. ಅವಳ ಹಣೆ ತಾಗಿ ಹೆಚ್ಚೇ ನೋವಾಗಿತ್ತು. ನನಗೇ ಇಷ್ಟು ನೋವ್ತಿದೆ, ಇನ್ನು ಅವಳ ತಲೆಗೆ ಎಷ್ಟು ನೋವಾಗಿರಬೇಡ, ನಿಧಾನ ಅನ್ನೋದೇ ಇಲ್ಲ ಈ ಹುಡುಗಿಗೆ ಎಂದುಕೊಂಡು ಹೋದ. ಅಮ್ಮ ಈ ಮೇಷ್ಟ್ರಿಂದ ನನ್ನ ತಲೆ ಎರಡು ಹೋಳಾಗಿಲ್ಲ ನನ್ನ ಪುಣ್ಯ ಎಂದು ಹಣೆ ತೀಡಿಕೊಂಡಳು. ಲೋ ಬಾಲ, ಅಂಗಡೀಲಿ ಕೂತು ಕೂತು ಬೇಸ್ರ ಆಗಲ್ವಾ ಬಡ್ಡೇದೆ ಎಂದ ಆರ್ಯನ ಮಾತಿಗೆ ಬೇಸ್ರ ಆಯ್ತದಪ್ಪ ಅದ್ಕ ಏನ್ ಮಾಡನು ಶಿವಾ ಎಂದ. ಬಾಲ ಗೊತ್ತಲ್ಲ ತರ್ಲೆ ಆರ್ಯನ ಮಾತುಗಳ ಬಗ್ಗೆ. ಅಂಗಡಿನ ಎತ್ಕಂಡು ದಿನಸಿ ಸಾಮಾನು ಅಂತ ಊರ್ತುಂಬ ಮಾರಾದ್ರು ಮಾರ್ಲಾ ಎಂದವನ ಕೊರಳ ಸುತ್ತ ತನ್ನ ಟವಲ್ ಬಿಗಿದು ಎಳೆಯಲು ನೋಡಿದ ಬಾಲ. ಆಗಲಿಲ್ಲ. ಪೈಲ್ವಾನ್ನ ಎಳೆಯೋದಕ್ಕೆ ಆಗತ್ತಾ? ನಿನ್ನ ಸರ್ಕಸ್ ಬುಡು ಮಾಳಾದ್ದೆ, ನಿನ್ನ ಸೊಣಕ್ಲು ಕೈನಲ್ಲಿ ಈ ಪೈಲ್ವಾನ್ನ ಎಳೆಯಕ್ಕಾದ್ದ ಎನ್ನುವಾಗಲೇ ದಯಾ ಅಂಗಡಿಗೆ ಬಂದಿದ್ದ. ಏನಪ್ಪಾ ಪೈಲ್ವಾನ, ಅಡ್ರೆಸ್ಸೇ ಇಲ್ಲ ಎಂದವನಿಗೆ ಕೆಲ್ಸ ಬಾವ ಕೆಲ್ಸ, ಬಹು ಬಿಸಿ ನಾವು. ತಾವೇನು ಬೀದಿ ಸವಿಸ್ತಾ ಇದ್ದೀರಿ? ಮಾವಯ್ಯಂದು ಏನ್ ಸಮಾಚಾರ, ಊರ್ ತುಂಬಾ ಓಲಾಡ್ತಾ ಅವ್ರಂತೆ ಎಂದ. ಮೊನ್ನ ಮಾವಯ್ಯ ಊದು ಪೊಕಾರ ಹಾಕುದ್ಮೇಲ ನೆಟ್ಟಗ್ ನಿಂತವ್ರ ಎಂದ ದಯಾ. ಓ ಸಿಂಹಪ್ಪ ಗರ್ಜನೆ ಮಾಡಾಕ್ ಬಂದಿತ್ತೋ, ಒಳ್ಳೇದು ಒಳ್ಳೇದು ಎನ್ನುವಾಗಲೇ ದೀಕ್ಷಾ ಆಸ್ಪತ್ರೆಯಿಂದ ಮನೆಯತ್ತ ಹೊರಟಿದ್ದವಳು ಕಂಡಳು. ಡಾಕ್ಟ್ರೇ ಎಂದು ಕೂಗಿಯೇ ಬಿಟ್ಟಿದ್ದ ಆರ್ಯ. ನಾಲ್ಕೈದು ದಿನದಿಂದ ಅವ ಕಣ್ಣಿಗೆ ಬಿದ್ದಿರಲಿಲ್ಲ. ನೋಡಿ ಮನಕ್ಕೆ ಖುಷಿಯಾಯ್ತು. ಆರ್ಯ ಎಂದು ನಿಂತಳು. ಜ್ಯೂಸ್ ಕುಡಿದು ಕೈಗೆತ್ತಿಕೊಂಡವ ತಗಳಿ ಡಾಕ್ಟ್ರೇ ಜ್ಯೂಸು ಕುಡೀರಿ. ನೀವು ಬರೀ ಕಹಿ ಔಷಧಿನೇ ಕೊಡ್ತೀರಿ. ನಾವ್ ನಿಮ್ಮಂಗಲ್ಲ, ಸಿಹಿ ಹಣ್ಣಿನ ರಸ ಕೊಡ್ತೀವಿ ಎಂದು ಚಾಚಿದ್ದ. ನಕ್ಕವಳು ನಿರಾಕರಿಸದೆ ತೆಗೆದುಕೊಂಡಳು. ಅವ ಹೀಗೇ ಎಂದು ಬಂದ ದಿನದಿಂದ ಬಲ್ಲಳು. ಮಕ್ಕಳು ಪರಿಚಯದವರು ಕಂಡಾಗ ಹೀಗೆ ಏನಾದರೂ ಕೊಡುವ ರೀತಿ ಬಲ್ಲಳು. ನಕ್ಕು ಮುಂದೆ ಹೋಗಿದ್ದಳು. ಹಿಂದೆಯೇ ನಿಧಾನಗತಿಯಲ್ಲಿ ಹೋದ ಕಾರಲ್ಲಿದ್ದ ಧನಂಜಯ ದಯಾ ಮತ್ತು ಆರ್ಯರತ್ತ ದಿಟ್ಟಿಸಿ ಹೋಗಿದ್ದ. ಆರ್ಯ, ಈ ಹೊಸ ಡಾಕ್ಟ್ರು ಬಂದವ್ನಲ್ಲ, ಅವ ಸರಿಯಿಲ್ಲ ಅನ್ನುಸ್ತಾದ ಕಲಾ ಎಂದ ದಯಾ ಮಾತಿಗೆ ಆರ್ಯ ಗಂಭೀರವಾಗಿ ಅವನತ್ತ ನೋಡಿದ್ದ. ದಯಾ ಯಾರ ವಿಷಯವನ್ನೂ ಮಾತಾಡುವ ಪೈಕಿಯಲ್ಲ. ಅಂಥದ್ದರಲ್ಲಿ ಅವನೇ ಡಾಕ್ಟ್ರು ಬಗ್ಗೆ ಹೇಳಿದ್ದು ಕೇಳಿ ನಿಜವೇ ಅನ್ನಿಸಿತ್ತು ಆರ್ಯನಿಗೆ. ಏನಾಯ್ತು ಬಾವ ಎಂದ. ದೀಪು ಮನೆಗ ಹೋಗಿದ್ರಲ್ಲ ನೀವೆಲ್ಲ, ಅವತ್ತು ನಾನು ತಡವಾಗಿ ಮನಿಕಡಿಕ ಹೋಗಾಗ ಅವಯ್ಯ ಡಾಕ್ಟ್ರಮ್ಮನ ಮನೆತಾವ ನಿಂತಿದ್ನ. ಡಾಕ್ಟ್ರಮ್ಮ ಮೊದ್ಲು ದಿಗಿಲಲ್ಲಿ ಇದ್ದವ್ರು ಆಮ್ಯಾಕ ಅಳ್ತಾ ಹೋದ್ರು. ಅವಯ್ಯ ಏನೂ ಆಗೇ ಇಲ್ಲ ಅನ್ನಂಗ ಹೋದ್ನ ಎಂದ. ಡಾಕ್ಟ್ರು ಅಳ್ತಿದ್ರಾ? ಮತ್ತ ಸುಮ್ಕ ಬಂದಿಯಾ ಬಾವ? ಅಲ್ಲೇ ಕತ್ತಿನ ಪಟ್ಟಿ ಹಿಡ್ದು ನಾಕ್ ಬಡ್ದು ಕೇಳದಲ್ವಾ ಎಂದು ಬುಸುಗುಟ್ಟಿದ್ದ ಆರ್ಯ. ಡಾಕ್ಟ್ರಮ್ಮನ ಏನಾರ ತೊಂದ್ರೆ ಕೊಟ್ನಾ ಅಂದ್ರ ಇಲ್ಲ ಅಂದ್ರಲ್ಲ, ಇನ್ನೇನ್ ಮಾಡಕಾದ್ದು ಹೇಳು ಎಂದ ದಯಾ. ಡಾಕ್ಟ್ರೇ ಹಂಗಂದ್ಮ್ಯಾಲ ಹೊಡಿಯಕ್ಕಾಗಕಿಲ್ಲ ಬುಡು, ಒಸಿ ಲಿಗ ಇಟ್ಟಿರು, ಇನ್ಮ್ಯಾಕ್ ನಾನುವೆ ಒಂದ್ ಕಣ್ಣಿಟ್ಟಿರ್ತೀನಿ. ಎಂದವ ಮನಿತಾವ್ ಬಂದು ಬಹು ದಿನ ಆಯ್ತು, ಅಮ್ಮ ಬರಾಕ್ ಹೇಳ್ತಿದ್ಲು ಬಾ ಬಾವ ಎಂದವ ಭುಜ ಹಿಡಿದು ನೂಕುತ್ತಲೇ ಮುಂದೆ ಸಾಗಿದವ ಲೋ ಬಾಲ, ಲೆಕ್ಕ ಪಕ್ಕ ಬರೀಲಾ, ನಿನ್ ಮದ್ವಿಗ ಮುಯ್ಯಿ ಹಾಕ್ತೀನಿ ಎಂದವನಿಗೆ ಲೆಕ್ಕ ಬೇರೆ ಮುಯ್ಯಿ ಬೇರೆ ಕಲಾ ಶಿವ, ಇಲ್ಲ ನಿನ್ ಸಿಂಹಪ್ಪಂಗ ಹಾಕೊಡ್ತೀನ್ ನೋಡು ಎಂದ ಬಾಲ ಕಣ್ಣು ಮಿಟುಕಿಸಿ. ನಾನು ಸಿಂಹದ ಮರಿ ಮಗ್ನೆ ಗೊತ್ತು ತಾನೆ, ಮುಂದಿನ ಕುಸ್ತಿಗ ನಿನ್ ಹೆಸ್ರು ಕೊಡ್ತೀನ್ ನೋಡು ಎಂದ. ಅದ್ಬ್ಯಾಡ ಶಿವ, ಕುಸ್ತಿ ನಿಂಗೇ ಇರ್ಲಿ, ಅಂಗಡಿ ನಂಗೇ ಇರ್ಲಿ, ನೀನ್ ಹೋಗು ಶಿವ ಎಂದ.
ಅದೇನ್ಲಾ ಶಿವ ಶಿವ ಅಂದೀಯೆ ಎಂದ ದಯಾ ಕೇಳಿದ್ದ. ಚಿಕ್ಕವರಿದ್ದಾಗ ನಾವ್ ಸ್ಕೂಲಲ್ಲಿ ನಾಟ್ಕ ಮಾಡಿದ್ದಾಗ ನಾನು ಶಿವನಾಗಿ ಪಾತ್ರ ಮಾಡಿದ್ನಲ್ಲ ಅದ್ಕ ಹಂಗನ್ನುತ್ತ. ಅವನಿಂದ ನನ್ನ ಹೆಸ್ರೇ ಮರ್ತು ಬುಡ್ತೀನಿ ನಾನು ಎಂದು ಆರ್ಯ ಹೊರಡಲು ಹಿಂದೆ ದಯಾ ಕೂಡ ಹೊರಟಿದ್ದ. ರುದ್ರಪ್ಪ, ಸಪ್ತ, ಸೋಮಪ್ಪ, ಭಾಗೀರಥಿ ಒಂದೆಡೆ ಕುಳಿತಿದ್ದರು. ಇವತ್ತು ಹಳೇ ಡಾಕ್ಟ್ರು ಸಿಕ್ಕಿದ್ರು. ಹೊಸ ಡಾಕ್ಟ್ರು ಬಗ್ಗೆಯೇ ಮಾತು. ಬಾರಿ ಒಳ್ಳೆ ಮಗ ಅದು. ಡಾಕ್ಟ್ರು ಕೆಲ್ಸ ಅಂದ್ರ ಬಾರಿ ಗೌರವ. ಒಳ್ಳೆ ಮನ್ಸು. ಆದ್ರ ಜೀವನದಲ್ಲಿ ಬರೀ ನೋವೇ ತಿಂದವ್ರ ಅಂತ ಬೇಸರ ಮಾಡ್ಕತಾ ಇದ್ರು ಎಂದ ರುದ್ರಪ್ಪರು ದೀಕ್ಷಾ ಬಗ್ಗೆ ಮರುಕಪಟ್ಟರು. ಏನಾಗಿದೆ ಅವ್ರಿಗೆ? ನೋಡಿದಾಗ್ಲೇ ತಿಳೀತು ತುಂಬಾ ಒಳ್ಳೆ ಹುಡುಗಿ ಅಂತ. ಹಾಗೆ ಕಣ್ಣಲ್ಲಿ ನೋವಿನೆಳೆ ಕೂಡ ಕಂಡೆ ನಾನು ಎಂದರು ಸಪ್ತ. ರುದ್ರಾ, ಏನಾಗಿದ್ದೋ ಆ ಹೆಣ್ಣಿಗ? ಮೊದ್ಲೇ ಅವ್ವ ಅಪ್ಪ ಯಾರೂ ಇಲ್ಲ ಅಂತಿತ್ತು ಎಂದರು ಸೋಮಪ್ಪ. ಅವ್ವ ಅಪ್ಪ ಯಾರೂ ಇಲ್ವಂತ. ಅಜ್ಜಿ ಇದ್ರಂತ. ಈಗ ಆರೇಳು ತಿಂಗಳ ಹಿಂದೆ ಸತ್ತೋದ್ರಂತ. ಇದ್ದಾಗಲೇ ಒಂದು ಗಂಡು ನೋಡಿ ಮದುವೆ ಮಾಡುದ್ರ. ಅವನು ಸರಿ ಇಲ್ದೆ ಈ ಹೆಣ್ಣಿಗ ಬಾರಿ ಕಷ್ಟ ಕೊಟ್ಟು ತಡಿಯಕ್ಕಾಗ್ದೆ ಡೈವರ್ಸ್ ಕೊಟ್ಟು ನೆಮ್ಮದಿ ಹುಡುಕಿ ಇಲ್ಲಿಗ ಬಂದಿದ್ದಾಳಂತ. ಚಿಕ್ಕ ವಯಸ್ಸಲ್ಲೇ ಒಂಟಿಯಾಗಿ ಬುಟ್ಟದ. ಅವ್ಳ ಹಿಂದ ಇರಿ ಅಂತ ಹೇಳುದ್ರು ಎನ್ನಲು. ಬಾಗಿಲಿಂದ ಒಳ ಬಂದಿದ್ದರು ಆರ್ಯ, ದಯಾ. ಅವರ ಕಿವಿ ಕೂಡ ತಲುಪಿದ್ದವು ರುದ್ರಪ್ಪರ ಮಾತುಗಳು. ಪಾಪ ಆ ಹೆಣ್ಣು ನೋಡಾಕ ನಮ್ಮ ದೀಪು ನೋಡ್ದಂಗೆಯೇ ಆಯ್ತದ. ಏನಾರ ಸಹಾಯ ಬೇಕಿದ್ರ ಮಾಡಿ ಎಂದರು ಭಾಗೀರಥಿ. ದಯಾ ವಾರದಿಂದ ಬಂದಿಲ್ಲ ಈ ಕಡೆ. ನಿಂಗಂತ ಪುಳಿಯೋಗರೆ ಪುಡಿ, ಚಟ್ನಿಪುಡಿ, ಉಪ್ಸಾರ್ ಖಾರ, ಉಪ್ಪಿನಕಾಯಿ ಎಲ್ಲ ಹಾಕಿ ಜಗ್ಗಣ್ಣನ ಹತ್ರ ಕಳುಹಿಸಿದ್ದೆ. ನೀನು ಇರ್ನಿಲ್ಲ ಅಂತ ವಾಪಸ್ ಬಂದ್ರು ಎನ್ನುತ್ತಲೇ ಸಪ್ತರು ಅಡುಗೆ ಮನೆಯತ್ತ ಹೋದರು. ಅತ್ತವ್ವ ದೊಡ್ಡವ್ವನೂರಿಗ ಹೋಗಿದ್ದಿ, ಒಸಿ ದುಡ್ಡು ಕೊಡಾದಿತ್ತು ಎಂದು ಭಾಗೀರಥಿ ಪಕ್ಕ ಕುಳಿತ ದಯಾ. ಆರ್ಯ ಕೂಡ ಪಕ್ಕದಲ್ಲಿ ಕುಳಿತ. ಹಿಂದೆಯೇ ಆಕಾಶ್, ಚಂದು, ಆದಿ ಕೂಡ ಮನೆ ಸೇರಿಕೊಂಡರು. ಚಂದು ದೊಡ್ಡಪ್ಪನ ಮಡಿಲು ಸೇರಿಕೊಂಡರೆ ಆಕಾಶ್, ಆದಿ ಬಟ್ಟೆ ಬದಲಿಸಿ ಉಳಿದವರ ಸೇರಿಕೊಂಡರು. ಸಪ್ತರು ಟೀ ಜೊತೆ ಸೆಂಡಿಗೆ ಹಿಡಿದು ಬಂದಿದ್ದರು. ರುದ್ರಪ್ಪರು ಇರುವ ತನಕ ಮೌನರಾಗ ಹಾಡುತ್ತ ತಿಂದು ಕುಡಿದರು ಎಲ್ಲರೂ. ರುದ್ರಪ್ಪ ಹೊರ ನಡೆದವರು ಚಂದು ಮಗಳೇ ಬವ್ವಾ ನಿನ್ನ ಮನೆತಾವ ಬುಟ್ಟು ಹೊಯ್ತೀನಿ ಎನ್ನಲು ಚಂದು ಹಾಲು ಕುಡಿದು ಬಾಯಿ ಒರೆಸುತ್ತ ಸಪ್ತರು ಕೊಟ್ಟ ಹಣ್ಣು ಹಿಡಿದು ಓಡಿದ್ದಳು ಹೊರಗೆ. ಅವರು ಅತ್ತ ಹೋಗಿದ್ದೇ ತಡ ದೀಕ್ಷಾ ವಿಷಯ ಚರ್ಚೆಗೆ ಬಂದಿತ್ತು. ಆರ್ಯ, ದಯಾ ಇಬ್ಬರಿಗೂ ಒಂದೇ ಅನುಮಾನ. ದೀಕ್ಷಾ ಡಿವೋರ್ಸ್ ತಗೊಂಡ ಆ ಮನುಷ್ಯ ಹೊಸ ಡಾಕ್ಟರ್ ಧನಂಜಯ ಇರಬಹುದಾ ಎಂದು. ಒಬ್ಬರಿಗೊಬ್ಬರು ಮುಖ ನೋಡಿಕೊಂಡರು. ಆದಿ, ಆರ್ಯ, ದಯಾ ಮೂವರೂ ಹೊರಗೆ ಜಗುಲಿ ಮೇಲೆ ಕುಳಿತರು.
ಆರ್ಯ ದಯಾ ಹೇಳಿದ ವಿಷಯ ತಿಳಿಸಿ ತನ್ನ ಅನುಮಾನ ತಿಳಿಸಿದ್ದ ಆದಿಗೆ. ಆದಿ, ಇರ್ಬಹುದು. ನೀನು ತೋಳು ಮಡಚಿ ಯುದ್ಧಕ್ಕೆ ಹೋಗ್ಬೇಡ. ಇದು ಡಾಕ್ಟರ್ ಮನಸ್ಸಿಗೆ ನೋವಾಗುವ ವಿಷಯ. ಹುಷಾರಾಗಿ ನಡ್ಕೋಬೇಕು. ಸಮಾಧಾನ ಇರ್ಲಿ. ಅಲ್ಲದೆ ನಾವು ಡಾಕ್ಟರ್ಗೆ ತುಂಬ ಹತ್ತಿರದವರೂ ಅಲ್ಲ, ಸಂಬಂಧಿಕರೂ ಅಲ್ಲ. ನಾವು ಅವರ ವೈಯಕ್ತಿಕ ವಿಷಯಕ್ಕೆ ತಲೆ ಹಾಕೋದ್ರಿಂದ ಅವರಿಗೆ ಬೇಸರ ಆಗ್ಬಹುದು, ಕೋಪ ಬರಬಹುದು. ನಾಲ್ಕು ಜನರ ನಡುವೆ ಅವರ ವೈಯಕ್ತಿಕ ವಿಷಯ ಚರ್ಚೆ ಆಗೋದು ಬೇಡ ಎಂದ ಆದಿ. ಸರಿನಪ್ಪ ದೊಡ್ಡೋನೆ, ನಾನು ಜಗಳಕ್ ನಿಲ್ಲಲ್ಲ. ಆದ್ರ ಡಾಕ್ಟ್ರು ಸುದ್ದಿಗ ಅವ ಬಂದ್ರ ನೆಲಕ್ ಹಾಕಿ ಬಡೀತೀನಿ ಎಂದ ಆರ್ಯ. ದಯಾ ಆದಿ ನಕ್ಕಿದ್ದರು. ಏನ್ ಭಾವ ಮದ್ವ ಗಿದ್ವ ಆಗಲ್ವೋ ಆರ್ಯ ಮಾತು ಬದಲಿಸಿದ್ದ. ಆಗವ ಇರಪ್ಪ ಎಂದ ದಯಾ. ನಿನ್ನ ಜೊತೇಲಿ ಓದ್ತಿದ್ದ ದೀಪಕ್ಕ ಮದ್ವ ಆಗಿ ಇನ್ನಿನ್ನ ಪುಟ್ಟ ದೀಪಕ್ಕನ್ನ ಕೊಡ್ತಾವಳ. ನೀನಿನ್ನೂ ಇರಪ್ಪ ಇರಪ್ಪ ಅಂತ ಮುದುಕಪ್ಪ ಆಗು. ಹೆಂಗಿದ್ರೂ ಭಾವ ಆಗಿದ್ದೆ, ಸುಮ್ನ ನಮ್ ದೀಪಕ್ಕನ್ನ ಲಗ್ನ ಆಗಿದ್ರ ಆಯ್ತಿತ್ತಪ್ಪ. ಎಂದು ಮುಸಿ ಮುಸಿ ನಕ್ಕಿದ್ದ ಆರ್ಯ. ಅಯ್ಯೋ ಶಿವಾ, ದಿಗಿಲು ಬೀಳಿಸ್ಬೇಡ ಇರಪ್ಪ. ಮಾತೆತ್ತುದ್ರ ಹೊಡಿಯಕ್ಕೆ ಬತ್ತಾಳ. ಅವಳಿಗ ಅಕ್ಷಯ್ ಸರಿ. ನಾನೇನಾರ ಮದ್ವ ಆಗಿದ್ರ ತಲೆಗ ಹೊಡ್ದು ಹೊಡ್ದೇ ಹುಚ್ಚಾಸ್ಪತ್ರೆ ಸೇರ್ಸೋಳು. ಮಾತೆತ್ತುದ್ರ ಲೋ ದಯಾ ಲೋ ದಯಾ ಅಂದ್ಕಂಡು ಹೊಡ್ದು ಹೊಡ್ದು ಸಾಯಿಸ್ತಾಳ. ನೆನ್ನ ಫೋನ್ ಮಾಡಿ ಮಗ್ನೆ ನನ್ನ ಮರ್ತ್ಬಿಟ್ಟೆ, ಬಂದು ನನ್ನ ನೋಡದೆ ಇದ್ದೀಯಲ್ಲ. ವಾರದ್ ಒಳಗೆ ಬರ್ನಿಲ್ಲ ಅನ್ನು, ನಾನೇ ಬಂದು ಬುರುಡೆ ಹೊಡೀತೀನಿ ಅಂದ್ಲು. ಪಾಪದ ಅಕ್ಷಯ್. ಅವಳ ಜೊತೇಲಿ ಅದೆಂಗ ಏಗ್ತಾ ಇದಾರೋ ಕಾಣಿ. ನನ್ನ ಬುರುಡೆ ಕಾಪಾಡ್ಕಬೇಕು ಅಂದ್ರ ಮೊದ್ಲು ನಾನು ಅವಳ ಮನೆಗ್ ಹೋಗ್ಬೇಕು ಎಂದು ಹಣೆ ಮೇಲೆ ಕೈಯಿಟ್ಟ. ಅವನ ಮಾತಿಗೆ ಆದಿ ಆರ್ಯರಿಗೆ ನಗು. ಬಾಲ್ಯದ ಸ್ನೇಹಿತರು ದೀಪು ದಯಾ. ಎಷ್ಟೆಂದರೆ ದಯಾ ಜುಟ್ಟು ಹಿಡಿದು ಜಗ್ಗುವಷ್ಟು ಆಪ್ತರು ದಯಾ ದೀಪು ಇಬ್ಬರು. ಮುಂದುವರಿಯುವುದು. Thank you. ಕತೆ ಇಷ್ಟವಾಗ್ತಿದ್ರೆ ಓದಿ ವಿಮರ್ಶೆ ನೀಡಿ, ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ.